ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಅಪ್ಡೇಟ್ಸ್ಗೆ ಸ್ವಾಗತ. ಇಂದು ನಾವು ಮಾತನಾಡೋಣ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಇತ್ತೀಚೆಗೆ ದೊಡ್ಡ ಚರ್ಚೆಯಾಗಿರುವ ವಿಷಯದ ಬಗ್ಗೆ. ಅದುವೇ ಗಿಲ್ಲಿ ನಟ ಅವರ ಕ್ಯಾಪ್ಟನ್ಶಿಪ್. ಫ್ಯಾಮಿಲಿ ವೀಕ್ನಲ್ಲಿ ಕುಟುಂಬ ಸದಸ್ಯರ ಮತದಾನದ ಮೂಲಕ ಗಿಲ್ಲಿ ನಟ ಮನೆಯ ನೂತನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಆದರೆ ಕ್ಯಾಪ್ಟನ್ ಆದ ಮೊದಲ ದಿನವೇ ಅವರ ನಡವಳಿಕೆಯಲ್ಲಿ ದೊಡ್ಡ ಬದಲಾವಣೆ ಕಂಡುಬಂದಿದೆ ಎಂದು ವೀಕ್ಷಕರು ಆರೋಪಿಸುತ್ತಿದ್ದಾರೆ. ಶನಿವಾರ ಮತ್ತು ಭಾನುವಾರ ಅತಿಥಿಗಳ ಆಗಮನದಿಂದ ಮನೆಯ ಸದಸ್ಯರು ಸಂಪೂರ್ಣ ಸುಸ್ತಾಗಿದ್ದರು. ಮನೆಯ ಕೆಲಸಗಳು ಸರಿಯಾಗಿ ನಡೆಯದೇ ಇದ್ದವು. ಇದರಿಂದ ಕ್ಯಾಪ್ಟನ್ ಗಿಲ್ಲಿ ಸೇರಿದಂತೆ ಎಲ್ಲರೂ ಬಳಲಿದ್ದರು. ಆದರೆ ರಾತ್ರಿಯೇ ಎಲ್ಲಾ ಕೆಲಸಗಳನ್ನು ಮುಗಿಸಬೇಕು ಎಂದು ಗಿಲ್ಲಿ ನಟ ಖಡಕ್ ಆದೇಶ ನೀಡಿದ್ದಾರೆ. ಅಶ್ವಿನಿ ಗೌಡ ಅವರು ನನ್ನಿಂದ ಆಗಲ್ಲ, ಬೆಳಗ್ಗೆ ಮಾಡ್ತೀನಿ ಎಂದು ಹೇಳಿದಾಗ ಗಿಲ್ಲಿ ಅವರನ್ನು ಏಕವಚನದಲ್ಲಿ ಮಾತನಾಡಿ ಕಿರಿಕಿರಿ ಉಂಟು ಮಾಡಿದ್ದಾರೆ. ಇದರಿಂದ ಕೆರಳಿದ ಅಶ್ವಿನಿ ಕೆಲಸ ಮಾಡಲ್ಲ ಎಂದು ಹೇಳಿ ಮಲಗಲು ಹೋಗಿದ್ದಾರೆ. ಇಷ್ಟಕ್ಕೂ ಸುಮ್ಮನಾಗದ ಗಿಲ್ಲಿ ನಟ ಅಶ್ವಿನಿ ಮಲಗಿದ ಬಳಿ ಹೋಗಿ ಚಮಚದಿಂದ ತಟ್ಟೆ ಬಾರಿಸಿ ಶಬ್ದ ಮಾಡುವ ಮೂಲಕ ನಿದ್ದೆಗೆಡಿಸಲು ಪ್ರಯತ್ನಿಸಿದ್ದಾರೆ. ನೀವು ಹೇಗೆ ಮಲಗ್ತೀರಿ ನೋಡ್ತೀನಿ ಎಂದು ಸವಾಲು ಹಾಕಿದ್ದಾರೆ. ಈ ನಡವಳಿಕೆಯಿಂದ ಗಿಲ್ಲಿ ನಟ ಅವರ ಅಸಲಿ ಮುಖ ಬಯಲಾಗಿದೆಯೇ? ಕ್ಯಾಪ್ಟನ್ ಆದೊಡನೆ ಅಧಿಕಾರದ ಜೋಶ್ನಲ್ಲಿ ಕನಿಕರವಿಲ್ಲದೆ ವರ್ತಿಸುತ್ತಿದ್ದಾರೆ ಎಂದು ವೀಕ್ಷಕರು ಪ್ರಶ್ನಿಸುತ್ತಿದ್ದಾರೆ. ಪ್ರೋಮೋದಲ್ಲಿ ಕಾಣಿಸಿದ ಈ ಘಟನೆಗೆ ನೆಟ್ಟಿಗರು ತೀವ್ರ ಟೀಕೆ ವ್ಯಕ್ತಪಡಿಸಿದ್ದಾರೆ. ಕೆಲವರು ಕ್ಯಾಪ್ಟನ್ ಆಗ್ತಿದ್ದಂತೆ ಗಿಲ್ಲಿಗೆ ಕೊಂಬು ಮೂಡಿದೆಯಾ ಎಂದು ವ್ಯಂಗ್ಯ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಧಿಕಾರ ಹೇಗೆ ವ್ಯಕ್ತಿಯ ನಿಜವಾದ ಸ್ವರೂಪವನ್ನು ಬಯಲು ಮಾಡುತ್ತದೆ ಎಂಬುದಕ್ಕೆ ಇದೊಂದು ಉದಾಹರಣೆಯೇ? ಗಿಲ್ಲಿ ನಟ ಅವರ ಈ ನಡವಳಿಕೆ ಮುಂದೆ ಯಾವ ತಿರುವು ತರಲಿದೆ, ಕಾದು ನೋಡಬೇಕು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇನ್ನೂ ರೋಚಕವಾಗಿದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.